ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಏನಪ್ಪ ವಿಚಾರ ಅಂದರೆ, ತೇಜಸ್ವಿನಿ ಅವರು ಮಾಜಿ ಸಂಸದರು ಒಂದು ಭಾಷಣ ಮಾಡ್ತಾರೆ, ಯಾವುದೋ ವಿಚಾರದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಮಧ್ಯಕ್ಕೆ ಕುಮಾರಸ್ವಾಮಿ ಅವ್ರನ್ನ ತಗೊಂಬರ್ತಾರೆ. ಕುಮಾರಸ್ವಾಮಿ ಅವರ ಕಲರು ಆ ಭಾಷಣದಲ್ಲಿ ಅವಶ್ಯಕತೆ ಇರಲಿಲ್ಲ, ಬೇಕಾಗಿರಲಿಲ್ಲ. ಅವ್ರು ಮಾತಾಡ್ತಾರೆ, ಚಂದ್ರಯಾನನ ಬಗ್ಗೆ ಮಾತಾಡ್ತಾರೆ, ಸೂರ್ಯಯಾನನ ಬಗ್ಗೆ ಮಾತಾಡ್ತಾರೆ, ಏನೇನೆಲ್ಲ ಮಾತಾಡ್ತಾರೆ, ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾರೆ. ಇದೆಲ್ಲ ಮಾತಾಡಿ ಒಳ್ಳೆ ವಿಚಾರನೇ ಇದು. ಅಸ್ಪೃಶ್ಯತೆ ತೆಗಿದಾಕಬೇಕು, ಇದಕ್ಕೆ ಮೂಲ ಕಾರಣ ನೀವೇ ರಾಜಕಾರಣಿಗಳು ತೆಗಿಬೇಕಾದನ್ನ ನೀವು ತೆಗಿತಾ ಇಲ್ಲ, ನಿಮಗೆ ಬೇಕಾಗಿಲ್ಲದು. ನಿಮಗೆ ಅಸ್ಪೃಶ್ಯತೆ ತೆಗೆಯೋದು ಬೇಕಾಗಿಲ್ಲ, ಯಾಕಂದ್ರೆ ನಿಮಗೆ ಓಟ್ ಬೇಕು, ನಿಮಗೆ ವೋಟ್ ಬ್ಯಾಂಕ್ ಬೇಕು ನಿಮಗೆ. ಅದಕ್ಕೋಸ್ಕರನೇ ಈ ಜಾತಿಗಳನ್ನು ಧರ್ಮಗಳನ್ನು ತೆಗಿತಾ ಇಲ್ಲ. ನೀವು ಈ ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ಇದೇನು ಅಸ್ಪೃಶ್ಯತೆ ಬಗ್ಗೆ ನೀವು ರಾಜಕೀಯ ಮಾಡ್ತಾ ಇದ್ರಿ ಹೊರತು ಯಾರು ಕೂಡ ಇದನ್ನು ದೂರ ಮಾಡೋಕ್ಕೆ ವ್ಯವಸ್ಥೆನ ಇಷ್ಟಪಡ್ತಾ ಇಲ್ಲ. ನಿಮಗೆ ಬೇಕು, ಈ ಜಾತಿ ಮೇಲೆ ಓಟ್ ತಗೋಬೇಕು, ಈ ಧರ್ಮದ ಮೇಲೆ ಈ ಧರ್ಮದ ಮೇಲೆ ಓಟ್ ತಗೋಬೇಕು, ಈ ಥರ ಮಾತಾಡ್ಕೊಂಡೇ ನೀವು ಓಟ್ ತಗೋಬೇಕು, ಇಲ್ಲಂದ್ರೆ ನಡೆಯೋಕ್ಕಾಗಲ್ಲ. ಯಾಕಂದ್ರೆ ನೀವು ಬರೀ ಜನಗಳೆಲ್ಲ ಈ ಕೆಲಸ ಮಾಡ್ತಾ ಇರೋದು, ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರ್ಬೇಕು ಅಂತ ನಾವು ಇಷ್ಟಪಡ್ತೀವಿ. ನೀವು ಹೇಳ್ತೀರಿ ಅಲ್ಲಿ ಮಾತಾಡಬೇಕಾದ್ರೆ ಭಾಳ ಅದ್ಭುತವಾದ ವಿಚಾರ, ಬೇರೆ ಎಲ್ಲ ಚೆನ್ನಾಗಿ ಮಾತಾಡ್ತೀರಿ, ಮೂಡು ಹಗರಣದ ಬಗ್ಗೆ ಮಾತಾಡ್ತೀರಿ. ಅದನ್ನ ಯಾರು ಕೇಳಕ್ಕೆ ಬಂದ್ರು ಇವಾಗ ನಿಮ್ಮನ್ನು? ಅಲ್ಲಿ ಮಾತಾಡೋ ವಿಚಾರ ಏನು, ಯಾವ ವಿಚಾರ ಮಾತಾಡಬೇಕು, ಎಲ್ಲಿ ಯಾವ ವಿಚಾರ ಮಾತಾಡಬೇಕು, ಸ್ವಲ್ಪನಾದ್ರೂ ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ನೀವು ಮಾಜಿ ಸಂಸದರು ಯಾವ ವೇದಿಕೆಯಲ್ಲಿ ಯಾವ ಭಾಷಣ ಮಾಡಬೇಕು, ಜನಗಳಿಗೆ ಯಾವ ಸಂದೇಶ ಕೊಡಬೇಕು ಅನ್ನೋದೇ ಪರಿಜ್ಞಾನ ಇಲ್ಲದೆ ಮಾತಾಡ್ತೀರಿ ನೀವು. ನಿಮಗೆ ಬೇಕು ವಿಚಾರ ಬೇಕು, ಪಾಪ ಯಾವ ವಿಚಾರ ಇಲ್ಲ ಮಾತಾಡೋಕ್ಕೆ, ಸಮರ್ಥನೆ ಮಾಡ್ಕೊಳ್ಳಬೇಕು. ಈ ಪಕ್ಷದಲ್ಲಿದ್ದಾಗೆ ಆ ಪಕ್ಷದ ವಿರುದ್ಧ ಮಾತಾಡ್ತೀರಿ, ಆ ಪಕ್ಷದಲ್ಲಿದ್ದಾಗೆ ಈ ಪಕ್ಷದ ವಿರುದ್ಧ ಮಾತಾಡ್ತೀರಿ. ಇಷ್ಟೇ ನೀವು ರಾಜಕಾರಣಿಗಳು ಏನು ಮಾಡಲ್ಲ, ನೀವು ಯಾವುದೂ ಬದಲಾವಣೆ ಮಾಡಲ್ಲ. ನಿಮಗೇನಪ್ಪ ಅಂದ್ರೆ ಅಧಿಕಾರ ಬೇಕು, ಅಧಿಕಾರ ಇರೋರ ಹತ್ರ ಬಕೆಟ್ ಹಿಡಿಬೇಕು, ನಾಯಕರ ಹತ್ರ ಬಕೆಟ್ ಹಿಡಿಬೇಕು, ಅವ್ರಿಗೆ ತೋರಿಸ್ಬೇಕು, ಅವ್ರಿಗೆ ಮೆಚ್ಚಿಸ್ಬೇಕು. ಈಗ ಹೇಳ್ತೀರಿ ನೀವು ಎಲ್ಲರಿಗೂ ಒಂದೇ ಕಾನೂನು ಇರೋದು, ಎಲ್ಲಿದೆ ಎಲ್ಲರಿಗೂ ಒಂದೇ ಕಾನೂನು? ಎಲ್ಲಿದೆ ತೋರ್ಸಮ್ಮ ತಾಯಿ, ಎಲ್ಲರಿಗೂ ಒಂದೇ ಕಾನೂನು ಎಲ್ಲಿದೆ ತೋರ್ಸ್ ನೋಡೋಣ. ಇಲ್ಲ, ಸಾಧ್ಯನೇ ಇಲ್ಲ. ನಿಮ್ಮ ರಾಜಕಾರಣಿಗಳಿಗೆ ಒಂದು ಕಾನೂನು, ಸರ್ಕಾರಿ ಅಧಿಕಾರಿಗಳಿಗೆ ಒಂದು ಕಾನೂನು, ಇನ್ನು ವಕೀಲರುಗಳಿಗೆ ಒಂದು ಕಾನೂನು, ಪೊಲೀಸರುಗಳಿಗೆ ಒಂದು ಕಾನೂನು, ಇನ್ನು ಬಡವ್ರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು. ಇಷ್ಟೊಂದು ಕಾನೂನು ಇಟ್ಕೊಂಡು ಹೆಸ್ರಿಗೆ ಮಾತ್ರ ಒಂದೇ ಕಾನೂನು. ಇದು ಒಂದು ಮಾತ್ರ ಸುಳ್ಳು ಹೇಳೋದು ಭಾಳ ಅದ್ಭುತವಾಗಿ ಕಲ್ತು ಬಿಟ್ಟಿರಿ ರಾಜಕಾರಣಿಗಳು. ನಾವೆಲ್ಲ ಒಂದೇ, ಹಂಗೆ ಹಿಂಗೆ, ಎಲ್ಲರಿಗೂ ಒಂದೇ ಕಾನೂನು, ಅವ್ರಿಗೂ ಒಂದೇ ಕಾನೂನು. ಸಿದ್ದರಾಮಯ್ಯನವ್ರು ತಪ್ಪು ಮಾಡಿಲ್ಲ ಅಂತ ಹೇಳ್ತಿರಲ್ವಾ, ಸೈಟ್ ಯಾಕೆ ವಾಪಸ್ ಕೊಡಬೇಕಾಗಿತ್ತು? ಮತ್ತೆ ತಪ್ಪು ಮಾಡಿಲ್ಲ ಪಾಪ ಅವರು, ಭಾಳ ಅದ್ಭುತವಾದ ಮನುಷ್ಯ, ಬೇಕಾದ ಸೂಪರ್, ಇಡೀ ಭಾರತ ದೇಶಕ್ಕೆ ನಂಬರ್ 1 ಅವರು ಮುಖ್ಯಮಂತ್ರಿಗಳು. ಆದರೆ 14 ಸೈಟನ್ನು ಯಾಕೆ ವಾಪಸ್ ಕೊಡಬೇಕಾಗಿತ್ತು? 14 ಸೈಟನ್ನು ಯಾಕೆ ತಗೋಬೇಕಾಗಿತ್ತು? ಹಂಗಾರೆ ಬೇರೆ ಯಾರು ಬಡವರು ಇಲ್ವಾ? ಆಯಿತು, ನಿಮ್ಮ ಪ್ರಕಾರ ನೀವು ಬಡವ್ರಿಗೆ ಕೊಡಿ, ನಿಮ್ಮ ಪಕ್ಷದ ಬಡವ ಕಾರ್ಯಕರ್ತನಿಗೆ ಕೊಡಿ, ಬೇರೆಯವ್ರ ಪಕ್ಷದವ್ರಿಗೆ ಬೇಡಪ್ಪ, ಬೇರೆಯವ್ರ ಪಕ್ಷದವ್ರು ಬೇಡ, ನಿಮ್ಮ ಪಕ್ಷದ ಬಡವ ಕಾರ್ಯಕರ್ತರಿಗೆ ಕೊಡಿ. ಎಷ್ಟೋ ಜನಕ್ಕೆ ಮನೆ ಇಲ್ಲ, ಸೈಟ್ ಇಲ್ಲ, ರೋಡಲ್ಲಿ ಮಲಗ್ತಾರೆ, ಬೀದಿಲಿ ಮಲಗ್ತಾರೆ, ಬಾಡಿಗೆ ಮನೇಲಿದ್ದಾರೆ, ಅವ್ರಿಗೆ ಹುಡುಕಿ ಕೊಡಿ. ಆಮೇಲೆ ಇನ್ನೊಂದು ಮಾತಾಡ್ತೀರಿ, ರಾಧಿಕಾ ಅವ್ರ ಬಗ್ಗೆ, ಕುಮಾರಸ್ವಾಮಿ ಅವ್ರ ಕಲರ್ ಬಗ್ಗೆ ಮಾತಾಡ್ತೀರಿ ನೀವು. ಅದು ಸುಳ್ಳದು, ನೀವು ಹೇಳಿದ್ದಿದೆಯಲ್ಲ ಅದು ಸುಳ್ಳದು. ಆ ವಿಚಾರ ಅಲ್ಲಿ ತೆಗಿಬೇಕಾಗಿಲ್ಲ ರೀ, ಅವಶ್ಯಕತೆ ಇರಲಿಲ್ಲ ರೀ. ನೀವು ಸುಮ್ಮನೆ ಪ್ರಚಾರ ಬೇಕು, ಭಾಷಣ ಮಾಡೋಕ್ಕೊಂದು ಎರಡು ಮಾತು ಎಕ್ಸ್ಟ್ರಾ ಬೇಕಾಗಿತ್ತು, ಅದನ್ನು ಸೇರಿಸ್ಬಿಟ್ರಿ. ಏನು ಹೇಳ್ತೀರಿ? ರಾಧಿಕಾ ಅವರು ಕರಿ ಅನ್ಬೋದು, ಜಮೀರ್ ಖಾನ್ ಅವರು ಕರಿ ಅನ್ಬಾರ್ದು, ತಪ್ಪು ಅಂತಂದು. ರಾಧಿಕಾ ಅವ್ರು ಯಾರು? ಅವ್ರ ಮಿಸ್ಸಸ್ಸು. ಕುಮಾರಸ್ವಾಮಿ ಅವರು, ಇವ್ರು ಜಮೀರ್ ಖಾನ್ ಅವರು ಬೇರೆ ಅವರು. ಈಗ ಮನೇಲಿ ಕೂಗೋದಕ್ಕೂ ಬೀದಿಲಿ ನಿಂತ್ಕೊಂಡು ಕೂಗೋದಕ್ಕೂ ಭಾಳ ವ್ಯತ್ಯಾಸ ಇದೆಯಮ್ಮ ತಾಯಿ ತೇಜಸ್ವಿನಿ ಅವರೇ. ಮಾತಾಡಿ ಸರಿಯಾಗಿ, ನಿಮಗೊಂದೆಲ್ಲ ಮಾತಾಡಕ್ಕೆ ಬರೋದು, ನಮಗೂ ಮಾತಾಡಕ್ಕೆ ಬರುತ್ತೆ. ಕರ್ನಾಟಕಕ್ಕೆ ನಿಮ್ಮ ಕೊಡುಗೆ ಏನು? ಸಂಸದರಾಗಿ ಏನು ಮಾಡಿದ್ದೀರಾ? ನಾವಂತೂ ಏನು ಮಾಡಿಲ್ಲ, ನಾವು ಕೂಲಿ ಕಾರ್ಮಿಕರು, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಆದರೆ ಮಾತಾಡ್ತೀವಿ, ಪ್ರಶ್ನೆ ಮಾಡ್ತೀವಿ, ಪ್ರಶ್ನೆ ಮಾಡೋಕೆ ಹಕ್ಕಿದೆ, ಕೆಪಾಸಿಟಿ ಇದೆ, ಮಾಡ್ತಾ ಇದ್ದೀವಿ. ಆದರೆ ನೀವು ಅಲ್ಲಿ ನನಗೇನು ಬೇಜಾರಿಲ್ಲ ನೀವು ಮಾತಾಡಿರೋದು. ಆದರೆ ಆ ಮಾತಾಡೋದೇ ಒಂದು ವಿಚಾರ, ನಿಮಗೆ ಅಲ್ಲಿ ವೇದಿಕೆ ಕೊಟ್ಟಿರೋದೇ ಒಂದು ವಿಚಾರ, ಅಲ್ಲಿ ಮಾತಾಡಬೇಕಾಗಿರೋದೇ ಒಂದು ವಿಚಾರ, ನೀವು ಮಾತಾಡೋದೇ ಒಂದು ವಿಚಾರ. ಯಾಕಂದ್ರೆ ಜನಗಳು ಸಿಳ್ಳೆ ಚಿಪ್ಪಾಳೆ ಹೊಡಿಬೇಕಲ್ಲ, ಆ ಥರ ಮಾತಾಡ್ದಾಗ ಮಾತ್ರ ತಾನೆ, ವಿರೋಧದ ಬಗ್ಗೆ ಮಾತಾಡಿದ್ರೆ ಮಾತ್ರ ತಾನೆ ಜನಗಳು ಚಪ್ಪಾಳೆ ಶಿಲ್ಪೆ ಹೊಡೆಯೋದು, ಇಲ್ಲಾಂದ್ರೆ ಹೊಡೆಯಲ್ಲ, ಸಪ್ಪೆ ಆಗ್ಬಿಡುತ್ತೆ ನಿಮ್ಮ ಭಾಷಣ. ಅದರಿಂದ ನೀವು ಭಾಷಣ ಮಾಡಿದ್ದು ರಾಧಿಕಾ ಅವ್ರನ್ನ ಯಾವುದೋ ಚಾನಲ್ ಅವರು ಇಂಟರ್ವ್ಯೂ ಮಾಡಿದ್ರು ಅಂತ, ಅದು ನಿಮಗೆ ಯಾಕೆ ಬೇಕಾಗಿತ್ತು? ಅದು ಆ ಜಾಗದಲ್ಲಿ ಅವಶ್ಯಕತೆ ಇರಲಿಲ್ವಲ್ಲ. ನಿಮಗೆ ಒಳ್ಳೆ ಬುದ್ಧಿ ಇದ್ದಿದ್ರೆ, ಒಳ್ಳೆ ಜ್ಞಾನ ಇದ್ದಿದ್ರೆ ಆ ಸುದ್ದಿನಲ್ಲಿ ಮಾತಾಡ್ತಾ ಇರಲಿಲ್ಲ ತೇಜಸ್ವಿನಿ ಮೇಡಮ್ ಅವರೇ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ, ಓದಿದ್ದೀರಾ ಬೇಕಾದಷ್ಟು. ಏನು ಅವಾಗೆಲ್ಲ ನೀವು ವಾರ್ತೆ ಓದ್ತಿದ್ರಿ, ಇಷ್ಟೆಲ್ಲ ಓದ್ಯಂಥವ್ರು, ಇಷ್ಟೆಲ್ಲ ಬುದ್ಧಿವಂತವ್ರು, ಇಂಥ ಕೆಲ್ಸಕ್ಕೆ ಬರ್ದ ವಿಚಾರ ಮಾತಾಡಬೇಕಾಗಿತ್ತು. ಅಲ್ಲಿ ಆ ಕಲರ್ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಏನು ಗೆಣಸು ಕಲರು ಅಂದರೆ ಕೆಲವು ರಾಜಕಾರಣಿಗಳಿಗೆ ಏನಪ್ಪ ಅಂದರೆ, ಇಲ್ಲಿ ನಾನು ದೇವೇಗೌಡರನ್ನ ಕುಮಾರಸ್ವಾಮಿ ಅವ್ರನ್ನ ಮೆಚ್ಚಿಸಕ್ಕೆ ಮಾತಾಡ್ತಾ ಇಲ್ಲ, ಅವಶ್ಯಕತೆ ಇಲ್ಲ. ಯಾರೇನಾದರೂ ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡಬೇಕು, ಯಾರನ್ನು ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ಆದರೂ ಹೇಳ್ತೀನಿ ಕೇಳಿ, ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಲಿಲ್ಲ ಅಂದರೆ, ಎಲ್ಲ ರಾಜಕಾರಣಿಗಳು ದೇವೇಗೌಡರ ಕುಟುಂಬದವರ ಬಗ್ಗೆ ಮಾತಾಡಲಿಲ್ಲ ಅಂದರೆ ಇವ್ರಿಗೆ ಉಂಡುದ್ ಅರ್ಗದ್ದೇ ಇಲ್ಲ, ಇಲ್ಲಾಂದರೆ ಊಟ ಸೇರಲ್ಲ, ಇಲ್ಲಾಂದರೆ ಬೆಳಗ್ಗೆ ಬಾತ್ರೂಮ್ಗೆ ಹೋಗಲ್ಲ. ಈ ಥರ ರಾಜಕಾರಣಿಗಳು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇವ್ರ ಬಗ್ಗೆ ಮಾತಾಡಿದ್ರೆ ನಾನು ಫೇಮಸ್ ಆಗ್ತೀನಿ, ಇವ್ರ ಬಗ್ಗೆ ಮಾತಾಡಿದ್ರೆ ನನಗೆ ಪ್ರಚಾರ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು ಫುಲ್ಲು ತಲೆಯಲ್ಲಿ ಹುಳ ಬಿಟ್ಕೊಂಡ್ಬಿಟ್ಟಾರೆ ಇವರೆಲ್ಲ. ಅದರಿಂದ ದೇವೇಗೌಡರ ಕುಟುಂಬದ ಬಗ್ಗೆ ಮಾತಾಡಲಿಲ್ಲ ಅಂದರೆ ಇವ್ರಿಗೆ ಊಟನೂ ಸೇರಲ್ಲ, ಊಟನೂ ಹೋಗೋದು ಅರಗೋದು ಇಲ್ಲ, ಉಂಡದ್ ಬೆಳಗ್ಗೆ ಎದ್ದು ಬಾತ್ರೂಮ್ಗೆ ಬರೋದಿಲ್ಲ. ಅದು ಆ ಮಟ್ಟಕ್ಕೆ ಇವತ್ತು ಇವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇವ್ರು ಹೇಳ್ತಾರೆ, ಕುಮಾರಸ್ವಾಮಿನ ಕೇಳ್ತಾರೆ ರಾಧಿಕಾ ಅವರು, ನೀವು ಮನೇಲಿ ಏನಂತ ಕರಿತೀರಿ ಅಂತ. ಅದು ಕರೆಕ್ಟಾಗಿ ಕೇಳ್ತಾರೆ ಮಾಧ್ಯಮದವರು, ರೀ ಅಂತ ಕರಿತೀನಿ ಅಂತ ಹೇಳ್ತಾರೆ. ರೀ ಅಂತ ಹೇಳ್ತಾರೆ, ಕರಿ ಅಂತ ಹೇಳೋದಿಲ್ಲಮ್ಮ ತಾಯಿ, ಅದು ನಾವು ಕೇಳಿದೀವಿ, ಗೊತ್ತಾಯ್ತಾ? ಈ ಥರ ಮಾತಾಡಬೇಡಿ, ಸುಳ್ಳು ಸುಳ್ಳು ಮಾತಾಡಿ ಜನಗಳನ್ನ ದಾರಿ ತಪ್ಸಕ್ಕೆ ಹೋಗಬೇಡಿ, ಸುಳ್ಳು ಸುಳ್ಳು ಮಾತಾಡಿ ಒಳ್ಳೆ ಕೆಪ್ರಗಳ ಥರ ಭಾಷಣ ಮಾಡಕ್ಕೆ ಹೋಗಬೇಡಿ. ಬೇಕಾದಷ್ಟು ವಿಚಾರಗಳಿದಾವೆ ಮಾತಾಡಿ, ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ರಸ್ತೆಗಳಿಲ್ಲ, ಕುಡಿಯೋಕೆ ನೀರಿಲ್ಲ, ಕರೆಂಟ್ ಇಲ್ಲ, ಸರಿಯಾದ ಹಳ್ಳಿ ಕಡೆ ಬಸ್ಗಳು ಬರ್ತಾ ಇಲ್ಲ. ಇದನ್ನೆಲ್ಲ ಮಾತಾಡ್ರಮ್ಮ ಅಂದರೆ ನೀವು ಕಲರ್ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂತೀರಲ್ಲಮ್ಮ, ಇದು ಅವಶ್ಯಕತೆ ಐತೆ ಅದನ್ನಮ್ಮ? ಆ ಥರ ಮಾತಾಡಿಲ್ಲಮ್ಮ ಅವರು. ನಾವು ನೋಡಿದಮ್ಮ ವೀಡಿಯೋನ, ಮೀಡಿಯಾದವ್ರು ಕೇಳ್ತಾರೆ ರಾಧಿಕಾ ಅವ್ರನ್ನ, ಕುಮಾರಸ್ವಾಮಿ ಅವರನ್ನು ನೀವು ಏನಂತ ಕರಿತೀರಿ ಅಂತ ಕೇಳ್ತಾರೆ. ಇವ್ರು ಹೇಳ್ತಾರೆ ರೀ ಅಂತ ಹೇಳ್ತಾರೆ. ಅದನ್ನು ಮೂರು ಮೂರು ಸತಿ ತೋರಿಸ್ತಾರೆ, ರೀ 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 ಅಂತ. ನೀವು ಸುಳ್ಳು ಹೇಳ್ತೀರಿ, ಕರಿ ಅಂತ ಕರಿತೀನಿ, ಅದು ಸುಳ್ಳದು. ಬೇಕಾದ್ರೆ ಐತೆ ವಿಡಿಯೋ, ಗೊತ್ತಾಯ್ತಾ? ಆಮೇಲೆ ಕುಮಾರಸ್ವಾಮಿ ನಿಮ್ಮನ್ನೇನಂತ ಕರೀತಾರೆ ಅಂತ ಅದನ್ನು ಕೇಳ್ತಾರೆ. ಅವ್ರು ಚಿನ್ನು ಅಂತ ಹೇಳ್ತಾರೆ, ಅವ್ರಿಷ್ಟ. ಅವ್ರ ಮನೇಲಿ ಏನು ಬೇಕಾದ್ರೆ ಕರ್ಕೋಬೋದು, ಮನೆ ಒಳಗಡೆ ಹೆಂಗೆ ಬೇಕಾದ್ರೆ ಕರ್ಕೋಬೋದಮ್ಮ. ಗಂಡ ಹೆಂಡ್ತಿಗೆ ಇರೋ ಇದನ್ನು ಗೊತ್ತಿಲ್ವ ಯಾವ ಥರ ಮಾತಾಡಬೇಕು, ಒಳಗಡೆ ಯಾವ ಥರ ಮಾತಾಡಬೇಕು, ಹೊರಗಡೆ ಬೀದಿಲಿ ನಿಂತ್ಕೊಂಡು ಯಾವ ಥರ. ಅದೇ ರಾಧಿಕಾ ಅವರು ಬೀದಿಲಿ ನಿಂತ್ಕೊಂಡು ಆ ಥರ ಮಾತಾಡೋಕ್ಕಾಗಲ್ಲಮ್ಮ. ಗಂಡ ಹೆಂಡತಿ ಸಂಬಂಧನ ಬೇರೆ, ಹೊರಗಡೆ ಫ್ರೆಂಡ್ಶಿಪ್ ಸಂಬಂಧನ ಬೇರೆ. ಯಾವುದೋ ಪ್ರಚಾರ ಮಾಡುವಾಗ ಹಂಗೆಲ್ಲ ಭಾಷೆ ಬಗ್ಗೆ ಇದು ಕಲರ್ ಬಗ್ಗೆ ಮಾತಾಡಬಾರ್ದಮ್ಮ. ತಾಯಿ, ಪರಿಜ್ಞಾನ ಇದ್ದರೆ ಮಾತಾಡು, ಮಾತಾಡಕ್ಕೆ ಬಂದರೆ ಮಾತಾಡು, ಇಲ್ಲಾಂದರೆ ಬಿಟ್ಬಿಡಿ. ಬೇಕಾಗಿಲ್ಲ ಇಂಥ ಅವಶ್ಯಕತೆ, ಇಂಥ ದ್ವೇಷದ ಭಾಷಣಗಳು, ಇಂಥ ಕಿಚ್ಚಚ್ಚ ಭಾಷಣಗಳು ಬೇಕಾಗಿಲ್ಲ, ಸಾಕು. ಇಷ್ಟು ವರ್ಷ ಆಯಿತು, 70 ವರ್ಷ ಆಯಿತು. ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೀರಿ. ಯಾರ ಹತ್ರ ದುಡ್ಡಿದೆ, ಯಾರ ಹತ್ರ ಶ್ರೀಮಂತರಾಗಿದ್ದಾರೆ? ನಿಮ್ಮ ರಾಜಕಾರಣಿಗಳು, ನೀವು ರಾಜಕಾರಣಿಗಳು ಶ್ರೀಮಂತರಾಗಿರೋದು. ಯಾರು ಬೇರೆಯವ್ರು ಬಡವರು ಶ್ರೀಮಂತರಾಗವ್ರಾ? ಅದು ಇದು ನಿಮ್ಮಿಂದ ಓಡಾಡೋರು ಮಾತ್ರ ಕೆಲವರು ಶ್ರೀಮಂತರಾಗಿದ್ದಾರೆ. ಸುಮ್ಮನೆ ಬಾಯಿ ಐತೆ ಅಂದ್ಬಿಟ್ಟು ಏನೇನೋ ಮಾತಾಡೋದಲ್ಲ. ಒಳ್ಳೇದಾಗಲಿ, ಒಳ್ಳೆ ವಿಚಾರ ತಿಳಿಸ್ಕೊಡಿ, ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡಿ ಅಂತಂದೇಳಿ ಈ ತೇಜಸ್ವಿನಿ ಅವರಿಗೆ ಕೇಳ್ಕೊತ ಇದ್ದೀನಿ. ತೇಜಸ್ವಿನಿ ಸೂರ್ಯ ಅಲ್ಲ, ತೇಜಸ್ವಿನಿ ಮೇಡಮ್, ಉದಯ ಟಿವಿಲೇ ನೀವು ನಿರೂಪಕಿ ಆಗಿದ್ರಲ್ಲ, ನಿಮ್ಮ ಬಗ್ಗೆ ಮಾತಾಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಈ ಸುದ್ದಿ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ತಿಳಿಸಿ ಅಂತ ಕೇಳ್ಕೊತ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.